Just came from the movie Chhaava. Chhaava ಒಂದು ಮರಾಠ ಸಾಮ್ರಾಜ್ಯದ ದೊರೆ ಸಂಭಾಜಿ ಮಹಾರಾಜ್ ಅನ್ನೋರ ಕತೆ ಆಧಾರಿತ ಮೇಲೆ ಒಂದು ಹಿಂದಿ ಸಿನಿಮಾ ಮಾಡಿದ್ದಾರೆ. ನಾನು ಇನಿಷಿಯಲಿ ಇದೇನೋ ಒಂದು ಸಣ್ಣ ಸಾಧಾರಣ ಮೂವಿ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ವಿಕ್ಕಿ ಕೌಶಲ್ ಒಬ್ಬ ಈಗ ಇತ್ತೀಚೆಗೆ ಅಷ್ಟೇ ಬೆಳಕಿಗೆ ಬರ್ತಾ ಇರೋಂಥ ಒಬ್ಬ ನಟ. ಮೂವಿ ಸಿಂಪಲ್ ಆಗಿರ್ಬೋದು ಅಂದ್ಕೊಂಡೆ, ಬಟ್ ರಿವ್ಯೂಸ್ ನೋಡಿ ಹೋಗೋಣ ಅಂತ ಇವತ್ತು ಹೋದೆ. ಮೂವಿ ಬಗ್ಗೆ ಹೇಳಬೇಕು ಅಂದರೆ ಜಸ್ಟ್ ಗೂಸ್ ಬಂಪ್ಸ್. ಪ್ರತಿಯೊಂದು ಕ್ಷಣದಲ್ಲೂ ಮೈ ರೋಮಾಂಚನವಾದ ಅನುಭವ ಆಗುತ್ತೆ. ಅದ್ಭುತವಾದ ನಟನೆಯ ಮೂಲಕ ವಿಕ್ಕಿ ಕೌಶಲ್ ಅವರು ಹಿಂದೆಂದು ನಾನಂತೂ ಪ್ಯಾಟ್ರಿಯಾಟಿಕ್ ಮೂವೀಸಲ್ಲಿ ಅಥವಾ ರಾಜ ಮಹಾರಾಜರ ಮನೆತನದ ಮೂವಿಯಲ್ಲಿ ಇಂಥ ಒಂದು ಅದ್ಭುತವಾದ ಮೂವಿಯನ್ನು ಇದುವರೆಗೂ ನೋಡಿಲ್ಲ ಅಂತ ಹೇಳ್ಬೋದು. ಅವರ ಆ್ಯಕ್ಟಿಂಗ್ ಅತ್ಯದ್ಭುತವಾಗಿ ಮಾಡಿದ್ದಾರೆ. ಜೊತೆಗೆ ರಶ್ಮಿಕಾ ಮಂದಣ್ಣ ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮೂವಿಯ ಇನ್ನೊಬ್ಬ ಮೇನ್ ಹೈಲೈಟ್ ಅಂದರೆ ಅಕ್ಷಯ್ ಖನ್ನಾ ಬಂದಿದ್ದಾರೆ, ವಿಲನ್ ರೋಲ್ ಮಾಡಿದ್ದಾರೆ ಔರಂಗಜೇಬನ ಪಾತ್ರದಲ್ಲಿ. Fantastic acting by him. And ಜೊತೆಗೆ ಅಶುತೋಷ್ ರಾಣಾ ಹಾಗೂ ಮುಂತಾದವರು ಇದ್ದಾರೆ. ಮೂವಿ ಏನು ಒಂದು 130 ಕೋಟಿ ಬಜೆಟಲ್ಲಿ ಮೂವಿ ಮಾಡಿದ್ದಾರೆ. ಬಟ್ ಈಗ ಆಲ್ರೆಡಿ 300 crore plus earn ಮಾಡಿ ಮುಂದೋಗ್ತಾ ಇದೆ. ಸೊ ಮೂವಿಯಲ್ಲಿ ಹೇಳ್ಬೇಕಂದ್ರೆ ದೇಶಭಕ್ತಿ ಅಂದರೆ ಏನು, ರಾಜ ಮನೆತನ ಅಂದರೆ ಹೇಗೆ, ಒಬ್ಬ ರಾಜ ಅಂದರೆ ಹೇಗಿರ್ತಾನೆ ಅನ್ನೋದನ್ನು ಅದ್ಭುತವಾಗಿ ತೋರಿಸಿದ್ದಾರೆ. ಈ ಮೂವಿಯನ್ನು ಖಂಡಿತ ಮಿಸ್ ಮಾಡದೆ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗಿ ತೋರಿಸಿ. ಅವರಿಗೆ ಒಬ್ಬ ರಾಜನ ಗತ್ತು ಹೇಗಿರ್ತದೆ, ವೀರ ಯೋಧ ಹೇಗಿರ್ತಾನೆ, ಧೀರ, ಶೌರ್ಯ, ಪರಾಕ್ರಮ ಹೇಗೆ ಅನ್ನೋದು ಗೊತ್ತಾಗುತ್ತೆ. ಅಷ್ಟೊಂದು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಪ್ರತಿಯೊಬ್ಬರು ಈ ಮೂವಿಯಲ್ಲಿ. ಆ್ಯಂಡ್ ನಿಮಗೆ ಪ್ರತಿ ಸೀನಲ್ಲೂ ಎವ್ರಿ ಡೈಲಾಗಲ್ಲಿ ಮೈ ರೋಮಾಂಚನವಾಗೋದು ಖಂಡಿತ ಅಂತ ಹೇಳ್ತೀನಿ. ಮೂವಿ ಸ್ಟಾರ್ಟ್ ಆಗೋದು ಶಿವಾಜಿ ಮಹಾರಾಜರು ಡೆತ್ ಆದಮೇಲೆ ಅವರ ಮಗ ಸಂಭಾಜಿ ಮಹಾರಾಜ್ ಅಂತ ಬರ್ತಾರೆ. ಮರಾಠರ ಸಾಮ್ರಾಜ್ಯಕ್ಕೆ ಇನ್ನು ಗತಿನೇ ಯಾರೂ ದಿಕ್ಕಿಲ್ಲ, ಇನ್ನದು ಪಾತಾಳಕ್ಕೆ ಮುಗೀತು ಅಂತ ಹೇಳ್ಬಿಟ್ಟು ಮುಘಲರು ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಆವಾಗ ಎಂಟ್ರಿ ಕೊಡದೆ ಸಂಭಾಜಿ ಮಹಾರಾಜ್, ಶಿವಾಜಿ ಅವರ ಪುತ್ರ. ಅದು ಛಾವಾ ಅಂತಂದರೆ ಸಿಂಹದ ಮರಿ ಅಂತ. ಸೊ ನಿಜವಾಗ್ಲೂ ಸಿಂಹದ ಮರಿ ರೀತಿಯಲ್ಲೇ ಎಂಟ್ರಿ ಕೊಡ್ತಾರೆ. ಪ್ರತಿಯೊಂದು ಆ್ಯಕ್ಷನ್ ಸೀನ್ಸಲ್ಲಿ ಅದ್ಭುತವಾಗಿ ಮಾಡಿದ್ದಾರೆ. Not only action scenes, ಒಂದು ಕುಟುಂಬದ ವ್ಯಾಲ್ಯೂಸ್ ಬಂದರೆ ಹೇಗೆ ಅಂತ, ಹೇಗೆ ಇರಬೇಕು, ಹಾಗೆ ಒಬ್ಬ ರಾಜ ಹೇಗಿರ್ತಾನೆ ಅನ್ನೋದನ್ನ ಅದ್ಭುತವಾಗಿ ನಟನೆಯ ಮೂಲಕ ತೋರಿಸಿದ್ದಾರೆ. ಇನ್ನೂ ಹೇಳಬೇಕು ಅಂದರೆ ಮೊಘಲರು ಹಿಂದೂ ಸಾಮ್ರಾಜ್ಯ ಪತನವಾಯಿತು ಅಂತ ಹೇಳ್ಬಿಟ್ಟು ಸಂಭ್ರಮ ಆಚರಣೆ ಮಾಡ್ತಾ ಇರ್ತಾರೆ. ಆವಾಗ ಈ ಸಂಭಾಜಿ ಮಹಾರಾಜ್ ಹೇಗೆ ಇರ್ತಾರೆ ಅಂದರೆ, ಅವನಿಗೂ ಔರಂಗಜೇಬನಿಗೂ ಅನ್ಸೋಕೆ ಶುರು ಆಗ್ಬಿಡ್ತದೆ, ಅಯ್ಯೋ ನನಗೆ ಈ ಥರ ಒಬ್ಬ ಮಗ ಇದ್ದರೆ ನಾನು ಇಡೀ ಭಾರತವನ್ನೆಲ್ಲ, ಇಡೀ ಭೂಮಿಯನ್ನೇ ಗೆಲ್ತಾ ಇದ್ದೆ ಅನ್ನೋ ಮಟ್ಟಿಗೆ ಕೊನೆಯದಾಗಿ ಕ್ಲೈಮ್ಯಾಕ್ಸಲ್ಲಿ ಹೇಳ್ತಾರೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಏನಂತರೂ ಅಮೇಝಿಂಗ್. ನೀವು ಥಿಯೇಟ್ರ್ ಬಿಟ್ಟು ಬರುವಾಗ ಶಿವಾಜಿ ಮಹಾರಾಜ್ ಕಿ ಜೈ ಅಂತ ಹೇಳ್ದೇ ಬರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಅದ್ಭುತವಾಗಿದೆ movie. This is a must must watch movie ಅಂತ ಹೇಳ್ಬೋದು. ಆ್ಯಕ್ಟಿಂಗ್ ಆಗ್ಬೋದು, ಸ್ಟಾರ್ ಕಾಸ್ಟ್ ಆಗ್ಬೋದು, ಸ್ಕ್ರೀನ್ ಪ್ಲೇ, ಯಾವ ಮೂವಿಯಲ್ಲೂ ರಾಜಮನೆತನದ ಮೂವಿಯಲ್ಲಿ ಇಷ್ಟೊಂದು ಅದ್ಭುತವಾಗಿ ಮಾಡಿರೋದನ್ನು ನೋಡಿಲ್ಲ. ವಿಕ್ಕಿ ಕೌಶಲ್ ಅವರು, ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಈ ಥರ ಮೂವಿ ಮಾಡೋಕ್ಕೆ, ಆ್ಯಕ್ಟಿಂಗ್ ಮಾಡೋಕ್ಕೆ ಸಾಧ್ಯನೇ ಇರಲಿಲ್ಲ ಅನ್ನೋ ಮಟ್ಟಿಗೆ ಈ ಮೂವಿಯಲ್ಲಿ ತಮ್ಮ ಅಭಿನಯನ ತೋರಿಸಿದ್ದಾರೆ. So please do go and watch the movie. ನಿಮಗೆ ಪ್ರತಿ ಕ್ಷಣದಲ್ಲೂ you will get goosebumps, ಮೈ ರೋಮಾಂಚನಗೊಳ್ಳುತ್ತೆ, ಅಷ್ಟೊಂದು ರಕ್ತದ ಹೊಳೆನೇ ಹರಿಸ್ಬಿಟ್ಟಿದ್ದಾರೆ. ಸೊ ಅವರು ಅರ್ಧಕ್ಕರ್ಧ ಮೊಘಲರ ಸೈನ್ಯ, ಬರೀ 25,000 ಸೈನಿಕರನ್ನ ಇಟ್ಕೊಂಡು ಅರ್ಧಕ್ಕೆ ಲಕ್ಷಾಂತರ ಮೊಘಲರು ಅವರು ಅಟ್ಯಾಕ್ ಮಾಡೋಕ್ಕೆ ಬರ್ತಾರೆ. ಅಷ್ಟು ಅರ್ಧಕ್ಕರ್ಧ ಸೈನ್ಯನೇ ಖಾಲಿ ಮಾಡಿಬಿಡ್ತಾರೆ. ಕೊನೆಯದಾಗಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನಲ್ಲಿ ಒಬ್ಬನೇ ಸಾವಿರಾರು ಮಂದಿ ಜೊತೆ ಹೋರಾಡಿ ಸಾಯ್ತಾನೆ. ಕೊನೆಗೆ ಅವನ್ನ ಔರಂಗಜೇಬನ ಹತ್ರ ಎಳ್ಕೊಂಡು ಹೋಗ್ತಾರೆ. ಅವ್ನಿಗೆ ಇಷ್ಟು ಚಿತ್ರಹಿಂಸೆ ಕೊಟ್ಟರು ಅವನ ಬಾಯಿಂದ ನೋವು ಅಂತ ಅನ್ನೋ ಮಾತು ಬರಲ್ಲ. ಇದರಿಂದ ಔರಂಗಜೇಬನಿಗೆ ಅವನ ಮೇಲೆ ಜಿಗುಪ್ಸೆ ಬರ್ತದೆ. ಇಂಥ ಒಬ್ಬ ವೀರ ಯೋಧ ನಮ್ಮಲ್ಲಿ, ನಮ್ಮ ಮೊಘಲರಲ್ಲಿ ಯಾರೂ ಇಲ್ಲ ಅನ್ನೋ ಮಟ್ಟಿಗೆ ಹೇಳ್ತಾರೆ. ಸೊ ಇದ್ರ ಮೂವಿಯಲ್ಲಿ ಮೊಘಲರು ನಮ್ಮ ಭಾರತದ ಮೇಲೆ ದಂಡಯಾತ್ರೆ ಬಂದು ಎಷ್ಟೊಂದು ರಾಜರನ್ನು ಹಾಗೂ ಎಷ್ಟೊಂದು ಹಿಂದೂಗಳನ್ನ ಹೊಡೆದು ಹಿಂಸೆ ಮಾಡಿದ್ದಾರೆ ಅನ್ನೋ ಬಗ್ಗೆ ಅರ್ಥ ಆಗುತ್ತೆ. ಸೊ ಹಿಂದಿನ ರಾಜರೆಲ್ಲ ತುಂಬ ಕಷ್ಟಪಟ್ಟಿದ್ದಾರೆ. ಮಕ್ಕಳಿಗೆ ಖಂಡಿತವಾಗಿ ಈ ಮೂವಿನ ತೋರಿಸಿ, ಅವರಲ್ಲಿ ಸ್ವಲ್ಪ ದೇಶ ಪ್ರೇಮ ಅಥವಾ ಒಳ್ಳೆಯ ಮೌಲ್ಯಗಳನ್ನು ಬೆಳೆಸುತ್ತೆ. ಒಂದು ವೀರ ಯೋಧರಾಗಿ ಎಂಥದೇ ಪರಿಸ್ಥಿತಿಯಲ್ಲಿ ಹೇಗೆ ಹೋರಾಡಬೇಕು ಅನ್ನೋದನ್ನು ಕಲಿಸ್ಕೊಡ್ತದೆ. So please do watch the movie. ಇದು ನನ್ನ ಫಸ್ಟ್ ಮೂವಿ ರಿವ್ಯೂ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And I will come up with some good information which will help the people. So this is one of the media, YouTube ಮೂಲಕ ಅಥವಾ ನಮ್ಮಲ್ಲಿರೋ ಒಳ್ಳೆಯ ವಿಷಯಗಳನ್ನು ಹೇಳ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. So please do subscribe the channel and support. Have a good night. ಎಲ್ಲರೂ ಹಾಯಾಗಿ ಮಲಗಿ. ಶುಭರಾತ್ರಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. Good night.